ಹ್ಮ್, ಹೇಳಪ್ಪ.
ಆ ಮುದುಕಿನ ಎದಕ್ ಕರ್ಕೊಂಡ್ ಬರ್ಬೇಕ್ರಿ? ನಮ್ಮ ಮನ್ಯಾಗ ಮೊದಲೇ ಯಾರು ದುಡಿಯೋರು ಇಲ್ಲ, ತಂದ್ ಹಾಕೋರ್ ಇಟ್ರಿ ಏನ್ರಿ ಇಲ್ಲಿ ಮನ್ಯಾಗ?
ಅಯ್ಯಯ್ಯಪ್ಪ, ನಿನಗೇನ ಗೊತ್ತೈತಿ? ಆ ಮುದುಕಿ 10 ಲಕ್ಷ ರೂಪಾಯಿ ತಗೊಂಡ್ ಬಂದೈತಿ ಶಾಟಗೊಂದ್ ಕೇಸಿ.
ಹೌದ್ರಿ?
10 ಲಕ್ಷ ರೂಪಾಯಿ ತಂದಾಳ, ಗಂಟ್ನ್ಯಾಗ ಇಟ್ಟಾಳಕಿ.
ಹ್ಞೂ ರೀ.
ನನಗೇನ್ ತಲಿ ಕೆಟ್ಟದನ್ನ ಹಂಗ ಕರ್ಕೊಂಡ್ ಬರಾಕ? ಅದಕ್ ಸುಮ್ ರಂಬಿಸ್ ಕೇಸಿ ಆ ಮುದುಕಿ ಒಂದ್ 10 ಲಕ್ಷ ರೂಪಾಯಿ ಇಸ್ಕೊಂಡ್ರಿ.
ಹ್ಞೂ ರೀ.
ಇಸ್ಕೊಂಡ್ ಕೇಸಿ ಹೆಂಗಿದ್ರ ಮನ್ಯಾಗ ಒಂದ್ ಎರಡ್ ಎಮ್ಮೆ ಅದಾವಲ್ಲ, ಅವಕರ್ನ ನಾ ಹೆಂಡ ಕಸ ಪಂಡ ಕಸ ಮಾಡಾಕ ಹಚ್ಚಿದ್ರ ಅತ್ ಮುದುಕಿನ ಕಸ ಪಸ ಬಳ್ಕೋತ ಅವಕ್ಕೆ ಮೇವ ನೀರ್ ಹಾಕೋತಿರ್ತೈತಿ.
ಹಾ ರೀ. ಅವ್ವಾ ಅತ್ತಿ, ಚಲೋ ಕೆಲಸ ಮಾಡ್ರಿ ಅಲ್ರಿ.
ಮತ್ತ ಅದಕ್ಕೆ ನಮ್ದೇನ್ ನಮ್ ಕೂಡ ಅದ ಇಟ್ ಊಟನೇ ಅಲ್ಲ ಆಕಿ ಮುದುಕಿ ಹಾಕದ ಹೌದಿಲ್ಲ?
ಉಣ್ಣಲಾಕ್ ಬಿಡ್ರಿ, ಏನಾಕ ಊಟ ಮಾಡ್ಕೊತ ಇರ್ಲಾಕ್ ನಮ್ಗೇನ್ ಮಾಡ್ತಾರ?
ಮತ್ತ ನೀನು ಎಲ್ಲಿ ದುಡ್ಯಾಕ್ ಹೋಗವಲ್ಲ.
10 ಲಕ್ಷ ತಂದಾಳ್ರಿ. ನಮ್ಮ ತಗದ ನೀವ್ ಎದಕ್ ಬಿಡ್ರಿ ಮೊದಲೇ.
ಅದಕ್ಕಂತೇಳಿ ನಾನು ವಿಚಾರ ಮಾಡಿ ಕರ್ಕೊಂಡ್ ಬಂದೀನಿ ಮುದುಕಿನ.
10 ಲಕ್ಷ ರೂಪಾಯಿ ಗಂಟ್ನ್ಯಾಗ ಅದಾವೇನ್ರಿ?
ಗಂಟ್ನ್ಯಾಗ ನೋಡದ, ಗಂಟ್ ನೋಡಿದ್ರ ಏ ಮುದುಕಿ ಅಲ್ಲಿ ಏನು ಇಲ್ಲ ನಂಗ ಅದಾಳ ಆಕಿ, ಗಂಟ್ನ್ಯಾಗ ಕರಿಬ್ಯಾಗ ಹಂಗ ಕಟ್ಕೊಂಡ್ ಬಂದಾಳ.
ಅಂದ್ರ ಆಕಿನ ಜರ ಕಾಯಿರಿ, ಎಲ್ಲಿ ಬಿಡಾಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ, ಎಲ್ಲಿ ಬಿಡಂಗಿಲ್ಲ.
ಅವ್ ಏನ್ರ ಹೇಳಿ ಕಿಸಿಂದ 10 ಲಕ್ಷ ರೂಪಾಯಿನ ತಕೊಳಮ್ರಿ.
ಯಾಕ ಅದಕ್ಕ ಆಕಿಗೆ ಏನಿಲ್ಲ, ನಾವ್ ರಂಬಿಸಿ ಹಂಗ ಕುಂದ್ರ ನಿಂದ್ರ ಚಾ ಮಾಡುದು ನಾಷ್ಟಾ ಮಾಡುದು, ಆಕಿಗೆ ರಂಬಿಸಿ ಅವ್ರ ರೊಕ್ಕ ಕಡ್ಯಾಕ್ ಮಾಡ್ಕೊಂಡು ಇಲ್ಲೇ ಏನೈತಿ ನಮ್ಮ ಮನ್ಯಾಗ ಕೆಲ್ಸಕ್ಕೆ ಹಚ್ಚುನು.
ತಕೊಂಡಿ ನಿಂದಾಳೆ ಆಟ ಆಡ್ಸಮ್ರಿ ಆ ಮುದುಕಿನ. ಹಾ, ಆಟೆ ಮೇಡಮ್ ತೋರಿ ಅತ್ತಿಯರ.
ಮತ್ ನಾ ಜಾತ್ರೆ ಪಾತ್ರೆ ಹೊರ ಮುದುಕಿಗೆ ಏನು ಬೆದರ್ಸ್ಬ್ಯಾಡ್ರಿ.
ಇಲ್ಲ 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 ರೀ, ರೊಕ್ಕ ಇದ್ರ ಗಂಟೆಗ ಅದಾವೇನ್ರಿ?
ಗಂಟ್ನ್ಯಾಗೆ ಅದಾವ. ಏನ ಅದಕ್ಕ ಕರ್ಕೊಂಡ್ ಬಂದೀನಿ, ಪಿಲ್ಲರ್ ಕರ್ಕೊಂಡ್ ಬರ್ತಿದ್ನಿ ನಾನು.
ಸರಿ ತೋರಿ ಅತ್ತಿಯರ, ಅಂದ್ರ ಬತ್ರ ಮುದುಕಿ ಸುಮ್ಮೀರಿ.
ನಮಗ ಹಂಗ ಆದ್ರ ಇಟ್ಕೋತಾರ ಇರೋತ್ ನಾಟಕ ಮಾಡ್ಯಾಳಕಿ ಮುದುಕಿ.
ಎಷ್ಟು ಜಬರಿ ಅದ್ರಿ, ನಾ ಇದ್ರ ಕೈಯ ಕಾಲ ಕುಡೆ ಒತ್ತಿದ್ರು ಮುದುಕಿದು.
ಕೇಳ್ತೇನು ಪಾಪ ಬಿಡು ಮುದುಕಿ ಏನಾರ ತಗೊಂಡ್ ಬಂದದ ತೇಕೇಸಿ ನಾವ್ ಮಾಡಿದೀವಿ.